ಜೈ ಓಶೋ. ಶ್ರೋತೃಗಳಿಗೆ ಓಶೋ ಕಂಡಿದ್ದ ವಿಶ್ವದರ್ಶನ ಕುರಿತಾಗಿ ಹಲವು ವಿಚಾರಗಳನ್ನು ಈವರೆಗೂ ನೀವು ಕೇಳಿದಿರಿ. ಈ ಅಂತಿಮ ಭಾಗದಲ್ಲಿ ಆ ಎಲ್ಲ ವಿಚಾರಗಳನ್ನು ಒಟ್ಟುಗೂಡಿಸುತ್ತಾ ಅದರ ಫಲವೇನು ಎಂಬುದನ್ನು ಓಶೋರವರು ವಿವರಿಸುತ್ತಿದ್ದಾರೆ. ವಾಸ್ತವದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಉದಾಹರಣೆಗೆ ವರ್ಲ್ಡ್ ಕಮಿಷನ್ನ ನಮ್ಮ ಸಾಮಾನ್ಯ ಭವಿಷ್ಯದಂತಹ ವರದಿಗಳು ಸಹ ಕೇವಲ ಉಪಪದಾರ್ಥಗಳು. ಅವು ಕೇವಲ ರೆಂಬೆ ಕೊಂಬೆಗಳು. ಅವುಗಳನ್ನು ತೆಗೆದುಹಾಕುವುದು ಸಾಧ್ಯವಿಲ್ಲ. ನೀವು ಅವುಗಳನ್ನು ಕತ್ತರಿಸಿದರೂ ಅದು ತತ್ಕ್ಷಣದ ತಾತ್ಕಾಲಿಕ ಪರಿಹಾರವಾಗುತ್ತದೆ. ಅದನ್ನು ಹಾಗೆ ಕತ್ತರಿಸುವುದು ಸುಲಭವಲ್ಲ. ನಮ್ಮ ಸಾಂಪ್ರದಾಯಿಕ ಮನಸ್ಸು ಇಡೀ ಕ್ರಿಯೆಗೆ ವಿರೋಧಿಯಾಗಿರುತ್ತದೆ. ಎರಡು ಸಂಗತಿಗಳು ಮಾತ್ರ ಜರೂರು ಅವಶ್ಯಕ. ಒಂದು, ಇಡೀ ವಿಶ್ವಕ್ಕೆ ಒಂದೇ ಸರ್ಕಾರ ಬೇಕಾಗಿರುವುದು ಅತ್ಯವಶ್ಯಕ. ಇನ್ನೊಂದು, ಸೃಜನಶೀಲತೆಯುಳ್ಳ ವಿಜ್ಞಾನದ ವಿಶ್ವ ಅಕಾಡೆಮಿ. ಯಾವ ವಿಜ್ಞಾನಿಗೂ ವಿನಾಶಕಾರಿ ಸಂಶೋಧನೆಯಲ್ಲಿ ತೊಡಗಲು ಬಿಡಬಾರದು. ಈಗ ಅಂತಹ ಅದ್ಭುತ ಸಮಯ ಬಂದೊದಗಿದೆ. ನಾವು ಈ ಒಂದೇ ಜಗತ್ತನ್ನು ಹೊಂದಬಹುದು. ಈಗ ಜಗತ್ತಿನ ಮುಂದಿರುವ ವಿಷಮ ಸ್ಥಿತಿ ಒಂದು ರೀತಿಯಲ್ಲಿ ಚಿನ್ನದಂತಹ ಅವಕಾಶ. ಏಕೆಂದರೆ ಜನರು ಅತ್ಯಂತ ಒತ್ತಡದಲ್ಲಿ ಇರುವಾಗಲೇ ಬದಲಾಗಲು ಸಾಧ್ಯ. ಬಿಕ್ಕಟ್ಟಿನ ಪರಿಸ್ಥಿತಿಯು ನಿಭಾಯಿಸಬಲ್ಲುದಾದರೆ ಜನರು ಹೇಗೋ ತಾಳ್ಮೆ ವಹಿಸಿಬಿಡುತ್ತಾರೆ. ಆದರೆ ನಾವು ಇಂದು ಇರುವ ಪರಿಸ್ಥಿತಿಯನ್ನು ಸಹಿಸಿಕೊಂಡಿರುವುದು ಸಾಧ್ಯವಿಲ್ಲ. ಈಗಿರುವ ಸ್ಥಿತಿಯಲ್ಲಿ ಇನ್ನಷ್ಟು ಸಮಿತಿಗಳು ಮತ್ತು ವರದಿಗಳು ಎಂದು ಕಾಲಹರಣ ಮಾಡಲಾಗದು. ಸಮಸ್ಯೆಗಳು ತುಂಬಾ ಸರಳವಾಗಿವೆ. ಅವುಗಳ ವಿಚಾರ ಇಡೀ ಮಾನವತೆಗೆ ತಲುಪಬೇಕು. ಈ ಸಮಸ್ಯೆಗಳು ನಿಮ್ಮದೇ ಸೃಷ್ಟಿ ಮತ್ತು ನೀವು ಅವುಗಳನ್ನು ಸೃಷ್ಟಿಸುತ್ತಲೇ ಹೋಗುತ್ತಿರುವಿರಿ. ನಾವು ಇನ್ನೂ ಈ ಸಮಸ್ಯೆಗಳನ್ನು ಬೆಂಬಲಿಸುತ್ತಿರುವುದರ ಕುರಿತು ಒಂದು ಅರಿವು ಮೂಡಿಸಬೇಕಾಗಿದೆ. ಆ ಮೂಲಕ ಪ್ರತಿಯೊಬ್ಬರೂ ತಮ್ಮ ಬೆಂಬಲ ಹಿಂದಕ್ಕೆ ಪಡೆದು ವ್ಯಾವಹಾರಿಕವಾಗಿ ಮುಂದಿನ ಹೆಜ್ಜೆ ಇಡಬೇಕಾಗಿದೆ. ಉದಾಹರಣೆಗೆ, ಯಾರಾದರೂ ನಾವು ಈ ವಿಶ್ವದ ಪ್ರಜೆಯಾಗಬೇಕು ಎಂದು ಬಯಸಿದರೆ ಆಗ ವಿಶ್ವಸಂಸ್ಥೆ ಅವರಿಗೆ ವಿಶ್ವ ಪ್ರಜೆ ಎಂದು ಪರಿಗಣಿಸಿ ರಹದಾರಿ ಪತ್ರ ನೀಡಬೇಕು. ಆಗ ಅವರು ಯಾವ ದೇಶಕ್ಕೂ ಸಂಬಂಧಿಸಿರುವುದಿಲ್ಲ. ಇವು ನೋಡಲು ಸಣ್ಣ ಹೆಜ್ಜೆಯಂತೆ ಕಂಡರೂ ನಂತರ ಅದೇ ದೊಡ್ಡ ಹೆಜ್ಜೆಯಾಗುವುದು. ಅದು ಸೂಕ್ತ ವಾತಾವರಣವನ್ನು ಕಲ್ಪಿಸುವುದು. ನಿಮ್ಮ ಜವಾಬ್ದಾರಿಯನ್ನು ಅರಿತುಕೊಳ್ಳಿ. ಮನುಷ್ಯನು ಹಿಂದೆ ಎಂದೂ ಗತಕಾಲವನ್ನು ಪೂರ್ತಿಯಾಗಿ ತ್ಯಜಿಸಿ ತನ್ನ ಅಸ್ತಿತ್ವದಿಂದಲೇ ಅದನ್ನು ಅಳಿಸಿ ಹಾಕುವಂತಹ ಮಹತ್ತರವಾದ ಜವಾಬ್ದಾರಿಯನ್ನು ನಿರ್ವಹಿಸಿರಲಿಲ್ಲ.
ಭೂಮಿ ತನ್ನ ಭವ್ಯತೆ, ಇಂದ್ರಜಾಲ, ಪವಾಡ ಸದೃಶವಾಗುವುದು. ನಮ್ಮ ಹಸ್ತಗಳ ಸ್ಪರ್ಶಕ್ಕೆ ಅಂತಹ ಮಾಂತ್ರಿಕತೆಯಿದೆ. ನಾವು ಅದನ್ನು ಈವರೆಗೆ ಬಳಸಿಲ್ಲ. ಮನುಷ್ಯ ಈವರೆಗೆ ತನ್ನ ಸಾಮರ್ಥ್ಯ ಬೆಳೆಯಲು, ಅರಳಲು, ಸಂತೃಪ್ತಿಯಾಗುವಂತಾಗಲು ಅವಕಾಶವನ್ನೇ ನೀಡಿಲ್ಲ. ಭವಿಷ್ಯ ಎಂಬುದು ಒಂದು ಆಶಯ ಅಥವಾ ಅವಕಾಶವಾಗಿರಬಾರದು. ಅವು ಕೆಟ್ಟ ಶಬ್ದಗಳು. ಭವಿಷ್ಯ ಖಂಡಿತವಾಗಿಯೂ ನಮ್ಮದು. ನಾವು ಈವರೆಗೆ ಹಿಂದೆಂದೋ ಆಗಿಹೋದ ಸ್ವರ್ಣಯುಗದ ಕಲ್ಪನೆಯಲ್ಲೇ ಕಾಲ ಕಳೆದಿದ್ದೇವೆ. ವಾಸ್ತವವಾಗಿ ಹಿಂದೆಂದೂ ಅಂತಹ ಸ್ವರ್ಣಯುಗ ಎಂಬುದು ಇರಲೇ ಇಲ್ಲ. ಆದರೆ ಈಗ ನಾವು ನಿಜವಾದ ಸ್ವರ್ಣಯುಗವನ್ನು ಸೃಷ್ಟಿಸಬಹುದು. ಆದ್ದರಿಂದಲೇ ನಾನು ಹೇಳುವುದು, ಹೊಸ ಮಾನವ ಭೂಮಿಯ ಇತಿಹಾಸದಲ್ಲೇ ಹಿಂದೆಂದೂ ಆಗಿರದಂತಹ ಕ್ರಾಂತಿ. ನಮಗೆ ಹಿಂದಿನ ಎಲ್ಲ ಯಾತನೆಗಳ ಅರಿವಿರುವುದರಿಂದ ಇನ್ನು ಮುಂದೆ ಹಾಗಾಗದಂತೆ ನಾವು ತಡೆಯಬಹುದು. ನಾವು ಆ ಎಲ್ಲ ಮತ್ಸರ, ಗಂಭೀರತೆ, ಕೋಪ, ಯುದ್ಧಗಳು, ವಿನಾಶಕಾರಿ ಸ್ವಭಾವವನ್ನು ನಿವಾರಿಸಬಹುದು. ಹೊಸ ಮಾನವ ಎಂದರೆ ಇನ್ನು ಮುಂದೆ ನಾವು ಯಾರಿಗೂ ಸುಂದರವಾದ ಹೆಸರುಗಳ ಅಡಿಯಲ್ಲಿ ನಮಗಾಗಿ ತ್ಯಾಗ ಮಾಡಬೇಕಾದ ಅವಶ್ಯಕತೆ ಇರುವುದಿಲ್ಲ. ನಾವು ನಮ್ಮ ಬಾಳನ್ನು ಬದುಕುತ್ತೇವೆ. ಅದು ಯಾವುದೋ ಆದರ್ಶದ ಕಟ್ಟುಪಾಡಿಗೆ ಒಳಗಾಗಿ ಅಲ್ಲ. ಬದಲಿಗೆ ನಮ್ಮ ಆಸೆ, ಆಕಾಂಕ್ಷೆ, ಬಯಕೆ, ಅಂತಃಸ್ಫೂರ್ತಿಯನ್ನು ಆಧರಿಸಿ ಬದುಕುತ್ತೇವೆ. ನಾವು ಕ್ಷಣದಿಂದ ಕ್ಷಣಕ್ಕೆ ಬದುಕುತ್ತೇವೆ. ನಾವು ಮುಂದೆಂದೂ ನಾಳಿನ ಚಿಂತೆಯಲ್ಲಿ ಮೂರ್ಖರಾಗುವುದಿಲ್ಲ, ನಾಳಿನ ಭರವಸೆಗಳಿಗೆ ಕಿವಿ ಕೊಡುವುದಿಲ್ಲ. ಈ ಹೊಸ ಮಾನವ ಹಿಂದಿನ ಮಾನವನ ಸುಧಾರಿತ ರೂಪವಲ್ಲ. ಆತ ನಿರಂತರ ಬೆಳವಣಿಗೆಯಿಂದ ಬಂದವನೂ ಅಲ್ಲ. ಹೊಸ ಮಾನವ ಪೂರ್ತಿ ನವನವೀನವಾಗಿ ಹುಟ್ಟಿ ಬಂದವನು. ಆತನಿಗೆ ಯಾವುದೇ ನಿಬಂಧನೆಗಳಿಲ್ಲ. ಯಾವ ದೇಶಕ್ಕೂ ಸೇರಿದವನಲ್ಲ, ಯಾವ ಧರ್ಮಕ್ಕೂ ಸೇರಿದವನಲ್ಲ. ಸ್ತ್ರೀ ಮತ್ತು ಪುರುಷರ ನಡುವೆ, ಬಿಳಿಯ ಮತ್ತು ಕರಿಯರ ನಡುವೆ, ಪೂರ್ವ ಮತ್ತು ಪಶ್ಚಿಮದ ನಡುವೆ, ಉತ್ತರ ಮತ್ತು ದಕ್ಷಿಣದ ನಡುವೆ ಯಾವ ಭೇದವನ್ನು ಮಾಡದವನು. ಈ ಹೊಸ ಮಾನವ ಈ ಭೂಮಿಯ ಸತ್ವವಾಗಿರುತ್ತಾನೆ. ಆತನ ಕಾಳಜಿಯೆಲ್ಲವೂ ಬದುಕಿನ ಆನಂದವನ್ನು, ಸುಖವನ್ನು ಹೇಗೆ ಹೆಚ್ಚಿಸುವುದು ಎಂಬ ಕಡೆಗೆ. ಹೆಚ್ಚಿನ ಸೃಜನಶೀಲತೆ, ಹೆಚ್ಚಿನ ಸೌಂದರ್ಯ, ಹೆಚ್ಚು ಮಾನವತೆ, ಹೆಚ್ಚು ಅನುಕಂಪದತ್ತ ಶ್ರಮಿಸುತ್ತಾನೆ. ನಾವು ಪೂರ್ಣವಾಗಿ ರೂಪಾಂತರ ಹೊಂದಬಹುದು. ಮುಗ್ಧ ಜನರನ್ನು ಪ್ರೀತಿಸುವ ಹೃದಯಗಳನ್ನು, ಸ್ವಾತಂತ್ರ್ಯವನ್ನು ಉಸಿರಾಡುವವರನ್ನು, ಪರಸ್ಪರ ಮುಕ್ತವಾಗಿರುವುದನ್ನು ಬೆಂಬಲಿಸುವವರನ್ನು, ಪರಸ್ಪರ ಸೃಜನಶೀಲತೆಗೆ ಪ್ರೋತ್ಸಾಹಿಸುವವರನ್ನು, ಪ್ರತಿಯೊಬ್ಬರೂ ಗೌರವ ಘನತೆಯೊಂದಿಗೆ ಬಾಳುವ ಜನರನ್ನು ಹೆಚ್ಚು ಹೆಚ್ಚಾಗಿ ಸೃಷ್ಟಿಸಬಹುದು. ಈ ಹೊಸ ಮಾನವ ಹೊಸ ಮಾನವತೆಯ ಏಕವಾದ ಮಾನವತೆಯ ಪ್ರಣಾಳಿಕೆ ಅಥವಾ ಪ್ರತೀಕ.
ಇದು ಅತ್ಯಂತ ಮಹತ್ತರವಾದ ಅದೃಷ್ಟಶಾಲಿ ಕ್ಷಣ. ಈ ಸಮಯದಲ್ಲಿ ಇರುವುದೇ ನಮ್ಮ ಭಾಗ್ಯ. ಈ ಸಮಯ ಭೂಮಿ ನಾಶವಾಗುವ ಕಾಲವಲ್ಲ. ಚರ್ಚು, ದೇವಾಲಯ, ಮಸೀದಿಗಳಲ್ಲಿ ಇರುವವರು, ರಾಜಕಾರಣಿಗಳು ಮುಂತಾದ ಭೂತಕಾಲದಲ್ಲಿ ಬದುಕುವವರು ಮಾತ್ರ ನಾಶವಾಗುವ ಕಾಲ. ಭವಿಷ್ಯದ ಕುರಿತು ಚಿಂತಿಸುವ ಅಗತ್ಯವಿಲ್ಲ. ವಿಜ್ಞಾನ ಸರಿಯಾದ ಸಮಯಕ್ಕೆ ಸವಾಲನ್ನು ಎದುರಿಸಲು ಸನ್ನದ್ಧವಾಗಿದೆ. ಇದೊಂದು ಸುವರ್ಣ ಅವಕಾಶ. ಏಕೆಂದರೆ ಇಡೀ ಮಾನವ ಕುಲ ಸಮಸ್ಯೆಯ ಬೇರುಗಳನ್ನು ಅರಿತರೆ ಆಗ ಅದರ ಪರಿಹಾರವು ಅಷ್ಟೇ ಸರಳ. ಇದು ಓಶೋರವರು ಕಂಡಿದ್ದ ವಿಶ್ವದರ್ಶನ. ಆ ಕುರಿತಾಗಿ ಅವರು ಹಲವು ವಿಚಾರಗಳನ್ನು ಮಂಡಿರಿಸ್ ಮಂಡಿಸಿರುತ್ತಾರೆ. ಆದರೆ ಭವಿಷ್ಯದ ಜನಾಂಗ ಇವುಗಳನ್ನು ಯೋಗ್ಯವಾದ ರೀತಿಯಲ್ಲಿ ಎಚ್ಚರಿಕೆಯಿಂದ, ಧ್ಯಾನಪೂರ್ಣವಾದ ದೃಷ್ಟಿಯಿಂದ ಅರಿತುಕೊಂಡು ಅಂತಹ ಅದ್ಭುತ ವಿಶ್ವವನ್ನು ಹೊಸ ಮಾನವನೊಂದಿಗೆ ರೂಪಿಸಬೇಕಾಗಿದೆ. ಇದು ನಮ್ಮೆಲ್ಲರಿಗೂ ಹಾಗ ಹಾಗೂ ಭವಿಷ್ಯದ ಜನಾಂಗದ ಎದುರಿಗೂ ಓಶೋರವರು ಇಟ್ಟಿರುವ ಸವಾಲು. ಸ್ವೀಕರಿಸುವುದು ನಮ್ಮ ಕೈಯಲ್ಲಿದೆ. ಜೈ ಓಶೋ, ಜೈ ಜೈ ಓಶೋ.